ಸಿಂಧನೂರು ತಾಲೂಕಿನ ಜವಳಗೇರ ಗ್ರಾಮದ ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವನಸಿರಿ ಫೌಂಡೇಶನ್ ಹಾಗೂ ನಿಸರ್ಗ ಯುಕೋ ಕ್ಲಬ್ ಜವಳಗೇರ ಸಹಯೋಗದೊಂದಿಗೆ ಬಾಯಾರಿದ ಬಾನಾಡಿಗಳಿಗೆ ನೀರುಣಿಸುವ ಒಂದು ಪಕ್ಷಿಗಳು ಅರವಟ್ಟಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ ರಾಜ್ಯಾಧ್ಯಕ್ಷರಾದ ಅಮರೇಗೌಡ ಮಲ್ಲಾಪುರ ಅವರು ಗಿಡ ನೆಟ್ಟು ನೀರುಣಿಸಿ ಪ್ರಾಣಿ ಪಕ್ಷಿಗಳಿಗೆ ಕಾಳು ಮತ್ತು ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನಂತರ ಅವರು ಮಾತನಾಡಿದರು. ಈ ಹಣ್ಣುಗಳನ್ನು ದಿನಕ್ಕೆ 4 ತಿನ್ನುವುದರಿಂದ ಶುಗರ್ ಎನ್ನುವ ರೋಗ ಕಡಿಮೆ ಆಗುತ್ತದೆ. ಇಂತಹ ಹಲವಾರು ರೋಗಗಳನ್ನು ಹೋಗಲಾಡಿಸುವಂತಹ ಗಿಡ ಮರಗಳು ನಮ್ಮ ಪರಿಸರದಲ್ಲಿ ಇದೆ. ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಪ್ರತಿ ಶಾಲೆಯ ಮಕ್ಕಳಿಗೆ ಪರಿಸರ ಪ್ರಜ್ಞೆ ಮೂಡಿಸಲು, ಪರಿಸರವನ್ನು ಪ್ರೀತಿಸಿ ಪರಿಸರವನ್ನು ಕಾಪಾಡಬೇಕೆನ್ನುವ ಉದ್ದೇಶದಿಂದ ನಿಸರ್ಗ ಇಕೋ ಕ್ಲಬ್ಗಳನ್ನು ಪ್ರತಿ ಶಾಲೆಯಲ್ಲಿ ರಚನೆ ಮಾಡಲಾಗಿದೆ. ಒಂದು ಚೆರ್ರಿ ಗಿಡದ ಹಣ್ಣುಗಳ ಮಹತ್ವವನ್ನು ಈ ಸಂದರ್ಭದಲ್ಲಿ ತಿಳಿಸಿದರು. ವನಸಿರಿ ತಂಡದಿಂದ ಬೇಸಿಗೆಯಲ್ಲಿ ಪ್ರಾಣಿ ಪಕ್ಷಿಗಳಿಗೆ ನೀರಿನ ಅರವಟ್ಟಿಗೆಗಳನ್ನು ಕಟ್ಟುವ, ಬಾಯಾರಿದ ಬಾನಾಡಿಗಳಿಗೆ ನೀರುಣಿಸುವ ಕಾರ್ಯವನ್ನು ಕೈಗೊಂಡಿದ್ದೇವೆ. ಎಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸಬೇಕು ಅಂತ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ವನಸಿರಿ ತಂಡದ ಸದಸ್ಯ ಸಿದ್ದನಗೌಡ ಗೋನವಾರ್, ರಾಜು ಪತ್ತಾರ್, ಮುದಿಯಪ್ಪ ಹೊಸಳ್ಳಿ ಕ್ಯಾಂಪ್, ಮುಖ್ಯ ಗುರುಗಳಾದ ಶ್ರೀಮತಿ ರುಬಿನಾ ತಸ್ಲಿಮಾ, ಶಿಕ್ಷಕಿಯರಾದ ಶ್ರೀಮತಿ ಪವಿತ್ರ ಎಸ್ಎಚ್, ಅನುಷಾ ಬೇಗಂ, ಸೈದ್ ಫರ್ಡಿಸ್ ಕಾರ್ಟೂನ್ ಹಾಗೂ ಅನೇಕ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಚನ್ನಪ್ಪ ಕೆ ಹೊಸಳ್ಳಿ.
ಇಕೋ ಕ್ಲಬ್ ಅಂತೇಳಿ ಭಾಳಷ್ಟು ಶಾಲೆಯಲ್ಲಿ ಮಾಡಿದ್ದಾರೆ. ಈ ಇಕೋ ಕ್ಲಬ್ನಿಂದ ಏನು ವಿದ್ಯಾರ್ಥಿಗಳಿಗೆ ತೋರಿಸಿ ಏನು ತಿಳಿಸ್ಕೊಡ್ತದಂದ್ರೆ, ಪ್ರತಿಯೊಬ್ಬರು ಕೂಡ ಪರಿಸರವನ್ನು ಪ್ರೀತಿ ಮಾಡಬೇಕು, ಪರಿಸರವನ್ನು ಬೆಳೆಸ್ಬೇಕಂತೇಳಿ ಈ ಒಂದು ಇಕೋ ಕ್ಲಬ್ ರಾಜ್ಯ ಸರ್ಕಾರ ಮಾಡಿದೆ, ಶಿಕ್ಷಣ ಇಲಾಖೆ ಮಾಡಿದೆ. ನಿಮಗೆಲ್ಲ ಅರಿವು ಮೂಡಿಸುವಂಥ ಕೆಲಸ ಇಕೋ ಕ್ಲಬ್ನಿಂದ ಆಗ್ತಾ ಇದೆ. ನೀವೆಲ್ಲರೂ ಈಗ ಮಡಿಕೆಗಳನ್ನು ಕಟ್ಟಿದೀವಲ್ಲ, ಹಕ್ಕಿಗೆ ಗುಟುಕು ನೀರು ಅಂತೇಳಿ ಮಡಿಕೆ ಕಟ್ಟಿದ್ವಿ. ಕೇವಲ ಫೋಟೋಗೋಸ್ಕರ ಎಲ್ಲ ಮಾಡೋದು. ನಾನು ಇವತ್ತಷ್ಟೇ ಬಂದೀನಿ, ನಾಳೆ ಬರಲ್ಲ ಅಂತ ತಿಳ್ಕೊಬೇಡ್ರಿ. ನಾಳೆ ಯಾವ ಟೈಮ್ನಲ್ಲಿ ಬರ್ತೀನಿ ಗೊತ್ತಾಗಲ್ಲ. ನೀವೆಲ್ಲರೂ ಕೈ ಎತ್ತಿದ್ದೀರಿ ಪರಿಸರ ಪ್ರೇಮಿಗಳು ಅಂತೇಳಿ. ಪ್ರತಿ ಮಡಿಕೆಗಳಿಗೆ ನೀರು ಹಾಕ್ಬೇಕಂತ ಏನ್ ಮಾಡ್ಬೇಕು? ಬಂದ ತಕ್ಷಣ ನೀರು ಹಾಕಿಬಿಡ್ಬೇಕು. ನೀವೆಲ್ಲ ಸ್ಕೂಲಿಗೆ ಬರ್ತಾರಲ್ಲ, ಇನ್ನ ಪ್ರೇಯರ್ ಆಗೋಕ್ ಮುಂಚೆಗೆ ಬರ್ತೀರಿ ನೀವೆಲ್ಲ. ಬಂದಾಗ ಏನ್ ಮಾಡ್ಬೇಕು? ಅದಕ್ಕೆ ಮಡಿಕೆಯಲ್ಲಿ ನೀರು ಇದಾವಿಲ್ಲ ಅಂತ ನೋಡ್ಬೇಕು. ನೋಡ್ತೀರಾ?
ಎಲ್ಲರೂ ಮನೆ ಹತ್ರ ಗಿಡಗಳಿದಾವ, ಗಿಡಗಳು ಖರೀದಿ ಮಾಡೋದು ಅವಶ್ಯಕತೆ ಇಲ್ಲ ನಿಮಗೆ. ಯಾರ್ಯಾರು ಬರ್ತಡೇ ಐತೆ ನಮ್ಗೆ ಹೇಳ್ರಪ್ಪ ಅಂದ್ರೆ ಮೇಡಮ್ ಅವ್ರು ಫೋನ್ ಮಾಡ್ತಾರೆ, ಅವ್ರ ಸ್ಕೂಟಿಯಾಗ ಬೇಕಾದ್ರೆ ಇಟ್ಟು ಕಳಿಸ್ತೀನಿ ನಾನು, ಫ್ರೀಯಾಗಿ ಕೊಡ್ತೀವಿ ನಾವು ಗಿಡಗಳನ್ನ. ಏನ್ ಮಾಡ್ತೀವಿ? ಒಂದು ಗಿಡ ಹಚ್ಚಿದ್ವಿ, ಆ ಗಿಡದ ವಿಶೇಷವಾಗಿ ತಿಳ್ಕೊಬೇಕು ನೀವೆಲ್ಲ. ಈಗ ಹಚ್ಚಿದ್ವಲ್ಲ ಸಕ್ಕರೆ ಹಣ್ಣು ಅಂತ ಗೊತ್ತಾ ನಿಮ್ಗೆಲ್ಲ? ತಿಂದಿರ ಎಲ್ಲರೂ? ಆ ಗಿಡ ಅದು ಯಾವುದು? ಈಗ ಹಚ್ಚಿದಂತ ಗಿಡ ಸಕ್ಕರೆ ಹಣ್ಣು ಅಂತೆ, ಚೆರ್ರಿ ಅಂತಾರೆ ಅದಕ್ಕ. ಏನಂತಾರ? ಆ ಹಣ್ಣಿನಿಂದ ವಿಶೇಷ ಏನಂದ್ರೆ, ಈಗ ಶುಗರ್ ಕಾಯಿಲೆ ಬರ್ತಾ ಗೊತ್ತಾ? ನಿಮ್ಮ ತಂದೆಯವರಿಗೆ, ಅವರು ಅಣ್ಣಂದಿರಿಗೆ, ಯಾರಿಗೆ ಬರ್ತದೆ, ಹಿರಿಯರಿಗೆ ಗೊತ್ತಿರ್ತದೆ, ನಿಮಗೆಲ್ಲ ಗೊತ್ತಿರ್ತದೆ. ಆ ಹಣ್ಣು ದಿನಕ್ಕೆ ನಾವು ಒಂದು 4 ತಿಂದ್ರೆ ಸಾಕು, 450 500 ಇರುವಂಥ ಶುಗರ್ ಕಂಟ್ರೋಲ್ ಆಯ್ಕೊಂತ ಹೋಗ್ತದೆ. ನೀವೆಲ್ಲ ಎಷ್ಟು ಸಕ್ಕರೆ ತಿಂದಂಗೆ ಆಗ್ತಲ್ಲ ಅದು ತಿಂದ್ರೆ, ಹೌದಿಲ್ಲ? ಮತ್ತೆ ಆ ಹಣ್ಣು ತಿನ್ಬೇಕಾದ್ರೆ ಅದನ್ನ ಏನ್ ಮಾಡ್ಬೇಕು? ಇಲ್ಲ ಇನ್ನೊಂದು ತಾಸಿಗೆ ಅದನ್ನ ಏನ್ ಮಾಡ್ಬಿಡ್ಬೇಕು? ಮುರಿದು ಬಿಡ್ಬೇಕು. ಏನ್ ಮಾಡ್ಬೇಕು? ಬೆಳೆಸ್ಬೇಕು. ಬೆಳೆಸ್ತಾರಲ್ಲ ಎಲ್ಲರೂ? ಕೇವಲ ಬಹಳಷ್ಟು ದಿನ ಅಲ್ಲದು, ಬಹಳಷ್ಟು ವರ್ಷ ಅಲ್ಲದು, ಏನು ಕೇವಲ ಎಷ್ಟು 6 ತಿಂಗಳಲ್ಲಿ ನಿಮ್ಗೆ ಎಲ್ಲ ಹಣ್ಣು ಕೊಡುತ್ತದು. ಅದರಲ್ಲಿ ಪಕ್ಷಿಗಳು ಎಷ್ಟು ಬರ್ತವೆ ಗೊತ್ತಾ ನಿಮ್ಗೆಲ್ಲ? ನೂರಾರು ಪಕ್ಷಿಗಳು ತಿಂತವ ಅದನ್ನೆಲ್ಲ ಬಂದು. ಅದಕ್ಕಲ್ಲೇ ಹಣ್ಣಿನ ಗಿಡಗಳನ್ನು ಯಾಕೆ ಹಚ್ತಾ ಇದೀವಿ ಅಂದ್ರೆ, ಎಲ್ಲ ನಾವು ಕೂಡ ಬೇಕು, ಜೊತೆಗೆ ಕೂಡ ಪರಿಸರದಲ್ಲಿ ವಾಸವಾಗಿರುವಂತ ಹಕ್ಕಿ ಪಕ್ಷಿಗಳಿಗೆ ಬೇಕು. ಹಚ್ತಾರೆ ಎಲ್ಲರ ಗಿಡಗಳು. ಬಹಳಷ್ಟು ಖುಷಿ ಆಯ್ತು, ಅದ್ಭುತವಾಗಿ ಕಾಣ್ತಾ ಇದ್ರೆ. ಗ್ರೀನ್ ಐತೆಲ್ಲ, ಗ್ರೀನ್ ಗ್ರೀನ್ ಆಗಿರ್ಲಿ ಈ ಸ್ಕೂಲು. ಏನೇ ಸಪೋರ್ಟ್ ಇದ್ರು ಕೂಡ ಈಗಾಗಲೇ ನಾವು ನೋಟ್ಬುಕ್ಗಳು ತಗೊಂಡಿದ್ದೀವಿ ಮೇಡಮ್ ಆಲ್ರೆಡಿ ನಿಮ್ಮ ಸ್ಕೂಲಿಗೆ ಕೂಡ ನೀವು ಒಂದು ಲಿಸ್ಟ್ ಕೊಟ್ರಿ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಅಂತೇಳಿ. ನಮಗೆ ಡೋನರ್ಸ್ ಆಗಿ ಬೆಂಗಳೂರಲ್ಲಿ ನಮಗೆ ಬುಕ್ಸ್ಗಳು ನೋಟ್ಬುಕ್ ಕೊಟ್ಟಿದ್ದಾರೆ. ಪ್ರತಿಯೊಂದು ವಿದ್ಯಾರ್ಥಿಗಳು 6 ನೋಟ್ಬುಕ್ ಕೊಡು ಅಂತೇಳಿ ಕೊಟ್ಟಿದ್ದಾರೆ. ನಮ್ಮ ಆಫೀಸಲ್ಲಿ ಇದ್ದೇವೆ, ಈಗ ಕೊಟ್ಟರೆ ಉಪಯೋಗ ಆಗಲ್ಲ ಇದು. ಈಗ ಮಾರ್ಚ್ ಬಂತಪ್ಪ ಅಂದ್ರೆ ರಜೆ ಇರ್ತದ. ನೆಕ್ಸ್ಟ್ ನಿಮಗೆ ಜೂನಕ್ಕೆ ನಾವೆಲ್ಲ ಬಂದು ಎಷ್ಟೆಷ್ಟು ವಿದ್ಯಾರ್ಥಿಗಳಿಗೆ, ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದೀವಿ ಸರ್ಕಾರಿ ಶಾಲೆಗೆ. ನಿಮ್ಮ ಶಾಲೆಗೂ ಕೂಡ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಇದಕ್ಕೆ ಏನಾದರೂ ಶಾಲೆಗೆ ಈಗ ನಾವು ಜನತಾ ಕಾಲೋನಿಯಲ್ಲಿ ಒಂದು ಬಣ್ಣ ಕೊಟ್ಟಿವಿ ಮೊನ್ನೆ, ಅಲಂಕಾರ ಮಾಡಿ ಸುಂದರವಾಗಿ. ನೆಕ್ಸ್ಟ್ ಏನೇನಾದ್ರು ಇತ್ತಪ್ಪ ಅಂದ್ರೆ ನಮ್ಮ ವನಶ್ರೀ ಸಂಸ್ಥೆಯ ವತಿಯಿಂದ ಮುಂದಿನ ವರ್ಷ, ಈ ವರ್ಷದಲ್ಲಿ ಆಲ್ರೆಡಿ ನಾವು 2 ಸ್ಕೂಲ್ ಮುಗಿಸಿಬಿಟ್ಟಿದ್ದೀವಿ. ನೆಕ್ಸ್ಟ್ ವರ್ಷ ಏನಿದೆಲ್ಲ ನಿಮ್ಮ ಶಾಲೆಗೆ ಒಂದು ಸುಣ್ಣ ಬಣ್ಣ ವ್ಯವಸ್ಥೆ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ. ಅಂದ ಚಂದಗೊಳಿಸಿ ನೀವೇನ್ ಮಾಡಬೇಕು, ನಾವೆಲ್ಲ ಇಷ್ಟು ಹೇಳ್ತೀವಿ, ಇಷ್ಟೆಲ್ಲ ಮಾಡ್ತೀವಿ ಅಂದ್ರೆ ನಿಮ್ಗೋಸ್ಕರ, ಅದು ಮಕ್ಕಳಿಗೋಸ್ಕರ ಮಾಡೋದು. ಯಾಕಂದ್ರೆ ಮಕ್ಕಳೇ ಮುಂದಿನ ಪ್ರಜೆಗಳಾಗ್ತಾರೆ. ಅದಕ್ಕೋಸ್ಕರ ಚೆನ್ನಾಗಿ ಓದ್ಬೇಕು. ನಿಮ್ಮ ತಂದೆ ತಾಯಿಗಳು ಚೆನ್ನಾಗಿ ಗೌರವಿಸ್ಬೇಕು, ಚೆನ್ನಾಗಿ ನೋಡ್ಕೊಳ್ಬೇಕು ತಂದೆ ತಾಯಿನ. ನೀವು ಹೋದ ತಕ್ಷಣ ಬುಕ್ಸ್ ಹೋಗೋದು, ಓಡಾಡ ಹೊರಗಡೆ ಆಟ ಆಡೋದಲ್ಲ, ತಂದೆ ತಾಯಿಗಳನ್ನ ನೀವು ವಿಚಾರ ಮಾಡಬೇಕು, ಏನ್ ಮಾಡ್ಬೇಕು ಕೆಲಸ ಏನಿಲ್ಲ ಅಂತೇಳಿ. ಕೆಲಸಗಳು ತಂದೆ ತಾಯಿ ಮೊದಲನೇ ಅವ್ರಿಗೆ ಗೌರವಿಸ್ಬೇಕು. ಗೌರವಿಸುವಂತ ಕೆಲಸ ನೀವೆಲ್ಲರೂ ಮಾಡ್ತೀರಾ?
ಮಾಡಿ ಬಹಳಷ್ಟು ಖುಷಿ. ನಿಸರ್ಗ ಇಕೋ ಕ್ಲಬ್ ವತಿಯಿಂದ ಮಾಡಿದಂಥ ಈ ಒಂದು ಹಕ್ಕಿ ಪಕ್ಷಿಗಳ ಗುಡುಗು ನೀರು ಮತ್ತು ಪರಿಸರದ ಜಾಗೃತಿಗೆ ನಮ್ಮನ್ನು ಕರೆಸಿ ಈ ಒಂದು ಮಕ್ಕಳಿಗೆ, ಮುದ್ದಾದ ಮಕ್ಕಳಿಗೆ ಒಂದು ಪರಿಸರದ ಅರಿವು ಮೂಡಿಸಿಕೊಳ್ಳಲಿಕ್ಕೆ ಅನುಕೂಲ ಮಾಡಿಕೊಟ್ಟಂಥ ಈ ಮುಖ್ಯ ಗುರುಗಳಿಗೂ ಮತ್ತು ಸಹ ಶಿಕ್ಷಕ ವೃಂದಕ್ಕೂ. ಇಷ್ಟು ಹೊತ್ತು ನೀವೆಲ್ಲರೂ ನಮ್ಮ ಭಾಷಣ ಕೇಳಿದಿರಲ್ಲ, ಕೇಳಿದ ತಕ್ಷಣ ಬದಲಾವಣೆ ಆಗುವುದು ನಿನ್ನಾಗಿ ಮಾಡೋಕ್ಕೆ ನೀವೆಲ್ಲರೂ ಗಿಡ ನೆಡಬೇಕು. ನೆಡ್ತಿರಲ್ಲ ಎಲ್ಲರೂ? ಓಕೆ, ಘೋಷಣೆ ಕೂಗ್ತೀನಿ, ಎಲ್ಲರೂ ಕೂಗ್ತೀರಾ? ಚೆನ್ನಾಗಿ ಬರ್ತದಲ್ಲ ಘೋಷಣೆ, ಪರಿಸರ ಘೋಷಣೆ ಗೊತ್ತದಲ್ಲ ಎಲ್ಲ? ಹಾ? ಹಸಿರೇ ಹಸಿರೇ, ಕಾಡನ್ನು ಬೆಳೆಸಿ, ಕಾಡನ್ನು ಬೆಳೆಸಿ, ಕಾಡನ್ನು ಬೆಳೆಸಿ, ನಾಡನ್ನು ಉಳಿಸಿ ಅಂತ ಹೇಳಿ. ಕಾಡನ್ನು ಬೆಳೆಸಿ, ಮನೆಗೊಂದು ಮರ, ಮನೆಗೊಂದು ಮರ. ಹಸಿರೇ ಹಸಿರೇ, ಕಾಡು ಬೆಳೆಸಿ, ಕಾಡು ಬೆಳೆಸಿ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಹೇಳ್ರಿ. ಪರಿಸರ ಸಂರಕ್ಷಣೆ, ಪರಿಸರ ಸಂರಕ್ಷಣೆ, ಪರಿಸರ ಸಂರಕ್ಷಣೆ. ಹಸಿರೇ, ಕಾಡನ್ನು ಬೆಳೆಸಿ, ಕಾಡನ್ನು ಬೆಳೆಸಿ, ಕಾಡನ್ನು ಬೆಳೆಸಿ. Thank you.